ಓಹೋ, ಒಂದು ಹೊಸ ಕೇಸ್ ಸಿಕ್ತು. ಎಲ್ಲಿಗೆ?
ದೇವಸ್ಥಾನ.
ದೇವಸ್ಥಾನ? ಇದೇ ಒಬ್ಬನೇ ಹೋಯ್ತಾ ಇದೆ?
ಯಾರಿಲ್ಲ, ಅಲ್ಲೇ ಆಸ್ಪತ್ರೆ ಇದೆ.
ಹಾಂ, ಎಲ್ಲಿಗೋಗಿದ್ದಾರೋ?
ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ.
ಹಾಂ, ದೇವಸ್ಥಾನಕ್ಕೆ ಹೋದ್ರ?
ಹಾಂ, ಒಬ್ಬನೇ ಒಬ್ಬನಿಂದ.
ಎಷ್ಟು ಜನ ಬಂದಿದ್ದೀರಿ? ಒಬ್ಬನೇ?
ಹಾಂ,
ಯಾವೂರು?
ಬಿಟ್ಟಿದ್ದೀಯ?
ಬಿಡ್ದಿ?
ಹ್ಞೂ,
ತಿಂಡಿ ಮಾಡ್ದ?
ಇನ್ನೇನಿಲ್ಲ, ಇನ್ನೊಬ್ಬ ಈಗ ಬಂದೆ, ಈಗ ಬಂದೆ ಇವಾಗ.
ಈಗ ಬಂದ್ಯಾ?
ಹ್ಞೂ,
ಯಾಕೆ ನಡ್ಕೊಂಡು ಹೋಯ್ತಾ ಇದೆ?
ದೇವಸ್ಥಾನಕ್ಕೆ ಬಂದೆ ಇವಾಗ.
ದೇವಸ್ಥಾನಕ್ಕೆ ಬಂದ? ಸರಿ ಬಾಯ್ ಈ ಕಡೆ. ನೋಡಿ, ಯಾವೂರವ್ರು ಏನೋ ಗೊತ್ತಿಲ್ಲ, ಪಾಪ ಒಂಥರ ಬುದ್ಧಿಮಂದ್ಯ ಥರ ಕಾಣ್ತವ್ರೆ. ಬಹುಶಃ ಬುದ್ಧಿಮಂದ್ಯನೇ ಅನ್ಕೊಂತೀನಿ. ನೋಡೋಣ, ಅವ್ರಿಗೊಂದು ತಿಂಡಿ ಕೊಡಿಸೋ ವ್ಯವಸ್ಥೆ ಮಾಡೋಣ. ನಮ್ಮ ಬೆಟ್ಟಕ್ಕೆ ನೋಡಿ ಈ ಥರ ಬರ್ತಾನೆ ಇರ್ತಾರೆ, ಪಾಪ ಆಗಾಗ ಬರ್ತಾ ಇರ್ತಾರೆ. ಯಾರಾದರೂ ಒಬ್ರು ಸಿಗ್ತಾರೆ. ದೇವಸ್ಥಾನ ಅಂತವ್ರೆ ನೋಡಿ, ಹಂಗೆ ಬರ್ತಾವ್ರೆ, ಮಾತಾಡ್ಸೋಣ. ಹಾಂ, ಸೊ ಈ ಥರ ಯಾರಾದರೂ ಸಿಕ್ಕಿದ್ರೆ ನಾನು ಮಾತಾಡಿಸ್ತೀನಿ, ಅದು ನನ್ನ ಒಂದು ಅಭ್ಯಾಸ. ಮಾತಾಡಿಸಿ ವಿಚಾರಿಸಿ. ಬಾ ಬ್ರದರು, ಬಸ್ ನೋಡ್ಕ ಬಾ. ಏನು ಸಿಕ್ಕಾಬಟ್ಟೆ ಬಸ್ಗಳು ಬರ್ತಾವೆ. ಈ ಕಡೆ ಬಾ, ಈ ಕಡೆ. ಯಾವತ್ತು ಬಿಟ್ಟೆ ಊರಿಂದ?
ಅವರೇ ಬಿಟ್ಟಿದ್ದೀವಿ ಊರು, ಅವರೇ ಬಿಟ್ಬಿಟ್ಟೆ ಅವತ್ತೇ.
ಹಾಂ, ಏದೋ
ಅವರೇ ಬಿಟ್ಬಿಟ್ಟೆ ಊರು.
ಆವತ್ತೇ ಬಿಟ್ಟ್ಯಾ? ಅದಕ್ಕೆ ಬಸ್ ಹೋಗು.
ಇಲ್ಲ ಇಲ್ಲ, ದೇವಸ್ಥಾನ
ಯಾವ ದೇವಸ್ಥಾನಕ್ಕೆ ಹೋದೆ?
ನಾನೇ ದೇವಸ್ಥಾನ
ಆಯ್ತು ಇರಪ್ಪ, ಹೋಗ್ಬೇಡ. ತಿಂಡಿ ಮಾಡ್ದ್ಯಾ
ಸಿಟಿ ಹೋಗಿ ಹೋದೆ.
ಹೋಟ್ಲಲ್ಲ? ತಿಂದೆಯಾ?
ಹಾಂ, ಹೋಯ್ತೀನಿ ಹೋಯ್ತೀನಿ.
ಕೊಡ್ಸನ ಹೋಯ್ತೀಯಾ?
ಹಾಂ, ಆಯ್ತು ಆಯ್ತು ಆಯ್ತು, 2 ತಿಂಗಳು ಆಯಿತು.
ಎಷ್ಟು ದಿನ ಆಯ್ತು ಊರು ಬಿಟ್ಟು? ಹಾಂ, 2 ತಿಂಗ. ಕೆಲಸ ಏನು ಕೆಲಸ ಮಾಡಿದೆ?
ಇಲ್ಲ ಇಲ್ಲ, ಹಾಸ್ಪಿಟ್ಲ್ ಸೇರ್ಕೊಬಿಟ್ಟಿದ್ದೀನಿ.
ಹಾಂ, ಆಸ್ಪತ್ರೆ ತೀರ್ಕೊಬಿಟ್ಟೆ?
ಹಾಸ್ಪಿಟ್ಲ್.
ಆಸ್ಪತ್ರೆ ಸೇರ್ಕೊಂಡಿದ್ಯಾ?
ಹಾಂ,
ಹಾಂ ಹಾಂ. ತಿಂಡಿ ಮಾಡಿದೆ ಹಾಗಾರ?
ಇನ್ನೇ ಇಲ್ಲ, ಈಗ ಬಂದೆ, ಇವಾಗ ಬಂದೆ.
ಮತ್ತು ತಿಂಡಿಗೆ ಏನು ಮಾಡಿದೆ? ಬಾಯ್ಲಿ ಹೋಗುವೆ, ತಿಂಡಿ ಕೊಡ್ತೀನಿ ಬಾ.
ನಾಳೆ ಬೆಳಗ್ಗೆ ಹೋಗಿ ಬರ್ತೀನಿ ದೇವಸ್ಥಾನ, ದೇವಸ್ಥಾನಕ್ಕೆ.
ಹೆಂಗ ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ?
ಹಾಂ,
ಸರಿ ತಾ ಬಾಯ್ಲಿ, ಆಯಿತು. ಕಾಸು ಕೊಡ್ಲಾ? ಹಾಂ, 2 ತಿಂಗಾಯ್ತಾ ಊರು ಬಿಟ್ಟು? ಈ ಕೆಲಸ ಮಾಡಲ್ವಾ ಏನುವೆ? ಕೆಲ್ಸಕ್ಕೆ ಸೇರ್ಕೊಂಡಿಲ್ವಾ? ಹಾಂ, ತಗ ಅಲ್ಲೇನೋ ತಿನ್ಕ, ತಿಂಡಿ ಮಾಡ್ಕಲ್ಲ. ಹೆಸ್ರೇನಪ್ಪ ನಿಂದ?
ಮಂಜ ಮಂಜ.
ಮಂಜ. ಓಕೆ.
ಮಂಜ ಬಿಡದಿ ಅಂತೆ ನೋಡಿ, 2 ತಿಂಗಳಾಯಿತು ಮನೆ ಬಿಟ್ಟು ಅಂತ ಹೇಳ್ತಾ ಇದ್ದಾನೆ. ಸೊ ಪಾಪ ತಿಂಡಿ ಮಾಡು ಅಂತ ನಾನು ಒತ್ತಾಯ ಮಾಡ್ತೀನಿ, ಇಲ್ಲ ಬೇಡ ಅಂತ ಹೇಳ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹಿಡ್ದು ಆಟದಲ್ಲೇ ಅವನೇ ಪುಣ್ಯಾತ್ಮ. ಸೊ ಈಗ ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಈ ರಸ್ತೆಯಲ್ಲಿ ಸಾಕಷ್ಟು ಜನ ಈ ರೀತಿ ಬಂದ್ಬಿಡ್ತಾರೆ. ಲಾಸ್ಟ್ ಟೈಮ್ ಒಬ್ಬರು ಬಂದು ಕುಮಾರ್ ಅಂತಕ್ಕಂಥವ್ರು ಒಬ್ರು ಇಲ್ಲೇ ಸಿಕ್ಕಿರು ನೋಡಿ ಇಲ್ಲಿ ಕೆಳಗಡೆ. ಈಗ ನಾನು ಯಾವ ಥರ ಇದು ಮಾಡ್ಬೇಕಂತ ಗೊತ್ತಿಲ್ಲ, ಒಟ್ಟು ವೀಡಿಯೋ ಪ್ರಸಾರ ಮಾಡ್ತೀನಿ. ಇಂಥ ವ್ಯಕ್ತಿ ನೋಡಿ ಈ ಜಾಗದಲ್ಲಿ ಈ ಥರ ಹೋಗ್ತಾ ಇದ್ದಾರೆ, ಅರ್ಥ ಆಯ್ತಾ? ಈ ಸಂದೇಶ ಕೊಟ್ಟಿರ್ತೀನಿ, ಸಂಬಂಧಪಟ್ಟವ್ರು ಯಾರು ಇದ್ದರೆ ಬನ್ನಿ. ದಿನಾಂಕ ತಾರೀಕು ಎಷ್ಟಪ್ಪ ಇವತ್ತು ನನಗೆ ಗೊತ್ತಿಲ್ಲ, ಮರ್ತೋಗದೆ. ಸೊ ನಾವೇನೋ ನಮ್ಮ ಕೈಲಾದ ಉಪಕಾರ. ಸಂಡೇ 13ನೇ ತಾರೀಕು ಇವತ್ತು, 13/4/2025 ಸರಿ ಸುಮಾರು ಟೈಮಿಂಗ್ಸು ನೋಡಿ. ಜಾಗದಲ್ಲಿ ಕುಮಾರ್ ಅಂತಕ್ಕಂಥವ್ರು ಒಬ್ಬರು ಸಿಕ್ಕಿರು, ಈಗಲೂ ಸಹ ಅವ್ರ ಮನೆಯವ್ರು ಹುಡ್ಕೊಂಡು ತಿರುಗ್ತಾ ಇದ್ದಾರೆ. ನೋಡಿ ಟೈಮಿಂಗ್ಸು 12 ಗಂಟೆ ಆಗಿದೆ ಕರೆಕ್ಟಾಗಿ. 12 ಗಂಟೆ ನೋಡಿ. ಈ ಸಮಯದಲ್ಲಿ ಈ ವ್ಯಕ್ತಿ ಇಲ್ಲಿ ದೇವಸ್ಥಾನ ದೇವಸ್ಥಾನ ಅಂತ ಹೋಗ್ತಾ ಇದ್ದಾರೆ. ಬಹುಶಃ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೋದು. ಸಂಬಂಧಪಟ್ಟವ್ರು ಯಾರು ಇದ್ದರೆ ಬನ್ನಿ, ಕರ್ಕೊಂಡೋಗಿ. ಇಷ್ಟು ಮಾಹಿತಿ ಕೊಡ್ಬೋದು. ಮನೆ ಬಿಟ್ಟು 2 ತಿಂಗಳಾಯಿತು ಅಂತ ಹೇಳ್ತಾವ್ರೆ. ನೀವೇ ಕೇಳ್ಕೊಂಡ್ರಿ. ಏನೋ ಯಾರಾದರೂ ಈ ಥರ ಏನೋ ನಿರ್ಗತಿಕರು ಯಾರಾದ್ರು ಒಬ್ಬರು ಸಿಕ್ಕಿದ್ರೆ ನಾವು ಏನು ನಮ್ಮ ಕೈಲಾದದ್ದು ಒಂದು ಉಪಕಾರ ಸಣ್ಣ ಪುಟ್ಟದಾಗೆ ಮಾಡ್ತೀವಪ್ಪ. ಉಪಕಾರ ಅಂತಂದರೆ ನಮ್ಮ ಚಾನಲ್ ಏನಿದೆ ಇದರಿಂದ ಒಂದು 4 ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಲಾಸ್ಟ್ ಟೈಮ್ ರಮೇಶ್ ಅನ್ನೋರಿಗೊಂದು ಏನೋ ಒಂದು ಸಹಕಾರಿ ಹೋಗಿದ್ವಿ. ಅವರಿಂದ ಪಾಪ ಅವರು ಅವ್ರ ಫ್ಯಾಮಿಲಿಗೆ ಸಿಕ್ಕಿದ್ರು. ಹಾಗೆ ಅಜ್ಜಿ ಅವರದ್ದು ಒಂದು ಸಮಸ್ಯೆಗೆ ನಮ್ಮ ಚಾನಲ್ ವತಿಯಿಂದ ಸಹಕಾರಿಯಾಗಿದ್ವಿ. ಹಾಗೆ ಏನು ಇನ್ನೂ ಸುಮಾರು ಜನಕ್ಕೆ ಇದೇ ಥರ ಆಗಿದೆ. ಸೊ ಒಂದಷ್ಟು ಜನಕ್ಕೆ ಬಸ್ ಚಾರ್ಜ್ ಸಮಸ್ಯೆ ಇತ್ತು, ಅವ್ರಿಗೂ ಸಹ ಬಸ್ ಚಾರ್ಜ್ ಕೊಟ್ಟು ಕಳಿಸಿದ್ವಿ, ಕೊಡಗಿನವರು ಒಬ್ಬರು ಅಜ್ಜನಿಗೆ. ಆಮೇಲೆ ಇನ್ನೊಬ್ಬರು ಪಾಪ ಈಗ ರೀಸೆಂಟಾಗಿ ವರ್ಕ್ಯಾಳದಲ್ಲಿ ಆ ವ್ಯಕ್ತಿಗೂ ಸಹ ಸೇಲಂ ಕಳಿಸ್ಕೊಟ್ಟಿದ್ದೀನಿ. ಸೊ ಹೀಗೆ ನಮ್ಮ ಚಾನಲ್ ವತಿಯಿಂದ ಯಾರು ನಿರ್ಗತಿಕರು, ಸಹಾಯಕರು ಯಾರೋ ಅವ್ರ ಪಾಪ ಆಗಲ್ಲ, ಅವ್ರಿಗೆ ಏನಾದ್ರು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟದಾದಂಥ ಒಂದು ನೆರವನ್ನು ನೀಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀವಿ. ವ್ಯಕ್ತಿಗಳು ನೋಡಿದಾಗ ಗೊತ್ತಾಯ್ತದೆ, ನಾವು ಯಾರಿಗೂ ಸಹ ಸುಲಭಕ್ಕೆ ಏನೋ ಕರ್ದ ಕರ್ದ ಕಾಸು ಕೊಟ್ಟು ಕಳಿಸ್ಬಿಡೋದಿಲ್ಲ. ವ್ಯಕ್ತಿಗಳು ನೋಡ್ತೀವಿ ನೋಡಿ, ಆ ವ್ಯಕ್ತಿ ನೋಡ್ತೀವಿ ಒಂಥರ ಬುದ್ಧಿಮಾಂದ್ಯನ ಥರ ಕಾಣ್ತವ್ರೆ, ಏನೋ ಒಂದು ಸೇವೆ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ, ಮಹದೇಶ್ವರ ಎಲ್ರಿಗೂ ಕಾಪಾಡಲಿ.